Hi, hello, good morning. I hope ಎಲ್ಲ ಹೇಗಿದ್ದೀರಾ, ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my channel. ನಾನು ನಿಮ್ಮ ಪ್ರೀತಿಯ sushma Appu. ಸೊ ಇವತ್ತೇನೆಂದರೆ ನಿಮಗೆಲ್ಲರಿಗೂ ಯೂಸ್ ಆಗುವಂಥದ್ದು ಒಂದು ಟಿಪ್ಸ್ ಹೇಳ್ಕೊಡ್ತೀನಿ. ಸೊ ನಾನು ದೇವ್ರ ಸಾಮಾನ್ದು ತಾಮ್ರದ ಸಾಮಾನು ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಎಷ್ಟು ಗಲೀಜಾಗಿದೆ. ಸೊ ಹುಣಸೆಹಣ್ಣು ಬೇಡ, ಮತ್ತು ಪೀತಾಂಬರಿ ಪೌಡರು ಬೇಡ. ಸೊ ನಾನು ಹೇಳ್ಕೊಡೋ ಟಿಪ್ಸ್ನ ಯೂಸ್ ಮಾಡಿಕೊಂಡು ನೀವು ಯೂಸ್ ಮಾಡ್ಬೋದು, ಎಷ್ಟು ಚೆನ್ನಾಗಾಗುತ್ತೆ. ಸೊ ಬನ್ನಿ, ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ ಅಂತ ನೋಡ್ಕೊಳ್ಳಿ. ಸೊ ನೋಡಿ, ಇದು ಬಿಫೋರ್ ಎಷ್ಟು ಗಲೀಜಾಗಿದೆ ನೋಡಿ. ಇವಾಗ ಬಿಫೋರ್ಗೂ ಮತ್ತು ಆಫ್ಟರ್ ಕಂಪೇರ್ ಮಾಡಿ ತೋರಿಸ್ತೀನಿ ಆಮೇಲೆ. ಸೊ ಇವಾಗ ನಾನು ಏನು ತೊಗೊತೀನಿ ಅಂತ ತೋರಿಸ್ತಿದ್ದೀನಿ ನೋಡಿ. ನೋಡಿ ಗೈಸ್, ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗೋಷ್ಟು ಗೋಧಿ ಹಿಟ್ಟು. ಸೊ ಗೋಧಿ ಹಿಟ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ ನಂದು ಹಿತ್ತಾಳಿ ಸಾಮಾನು. ಸೊ ಜಾಸ್ತಿನೇ ಸ್ವಲ್ಪ, ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಎಷ್ಟಿರುತ್ತೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ನೋಡಿ, ನಾನಿಲ್ಲಿ ಇಷ್ಟು ತೊಗೊಂಡಿದ್ದೀನಿ ಗೋಧಿ ಹಿಟ್ಟು. ನೆಕ್ಸ್ಟು 1 ಸ್ಪೂನು ಟರ್ಮೆರಿಕ್ ಪೌಡರು, ಅಂದರೆ ಅರಿಶಿಣ ಪುಡಿ ತೊಗೊತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ನಿಂಬೆಹಣ್ಣಾಗಲಿ, ನಿಂಬೆಹಣ್ಣಿಲ್ಲ ಅಂತಂದರೆ ನಾನಿಲ್ಲಿ ನಿಂಬೆಹಣ್ಣು ಬದಲು ನಿಂಬೆಹಣ್ಣು ರಸ ತೊಗೊತಾ ಇದ್ದೀನಿ. ಸೊ ಲೆಮನ್ ಜ್ಯೂಸಿ 1 ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ಳಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನಿಲ್ಲಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಗೈಸ್, ಇಲ್ಲಿ ಸೊ ಈ ಥರ ಸಾಫ್ಟಾಗಿ ಕಲಿಸ್ಕೋಬೇಕು. ಸೊ ನೀನು ಕಲಿಸ್ಕೊಂಡಿದ್ದಾಗಿದೆ. ಸೊ ಬನ್ನಿ ಪಾತ್ರೆ ಮೇಲೆ ನೋಡೋಣ. ನೋಡಿ ಗೈಸ್, ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಇದು ಫಸ್ಟ್ ಹೇಗಿದೆ ಇವಾಗ ನೋಡ್ಕೊಳ್ಳಿ. ಸೊ ಹುಣಸೆಹಣ್ಣೆಲ್ಲ ಏನೂ ಬೇಡ, ಮತ್ತು ನೋ ಪೀತಾಂಬರಿ ಪೌಡರು. ಸೊ ಬೇಗನೆ ಕ್ಲೀನಾಗಿ ಹೋಗುತ್ತೆ ಈ ಟ್ರಿಕ್ ಯೂಸ್ ಮಾಡಿ. ಸೊ ನಾನು ಫಸ್ಟು ಒಂದು ಹಾಫ್ ಆನ್ ಅವರ್ ಗಂಟ ಕ್ಲೀನ್ ಮಾಡ್ತಾಯಿದ್ದೆ. ಸೊ ನಾನು ಇದು ಫೇಸ್ಬುಕ್ಕಲ್ಲಿ ನಾನು ನೋಡಿದ್ದು, ಯಾರೋ ವೀಡಿಯೋ ಅಪ್ಲೋಡ್ ಮಾಡಿದರು. ಸೊ ನಾನು ಒಂದ್ಸರಿ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ದೆ ಗೈಸ್. ಲಿಟ್ರಲಿ ನಾನು ಲಾಸ್ಟ್ ವೀಕ್ ಟ್ರೈ ಮಾಡಿದ್ದೆ, ಸೂಪರಾಗಿ ಬಂದಿತ್ತು. ಸೊ ಅದಕ್ಕೆ ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾಯಿದ್ದೀನಿ, ನಿಮಗೂ ಯೂಸ್ ಆಗಲಿ ಅಂತ. ಎಷ್ಟು ಬೇಗನೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ನೋಡಿ.
ನೋಡಿ, ವಾಶ್ ಮಾಡ್ತೀನಿ ಇವಾಗ, ಆಗಿದೆ. ಸೊ ಆಫ್ಟರ್ ಹೇಗಿತ್ತು, ಬಿಫೋರ್ ಹೇಗಿತ್ತು ನೋಡಿ. ಇವಾಗ ಆಫ್ಟರ್ ಹೇಗೆ ಬರುತ್ತೆ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೊ ಅವಾಗ ಹೇಗಿತ್ತು, ಈಗ ನೋಡಿ, ಅವಾಗ ಇವಾಗ ಕಂಪೇರ್ ಮಾಡಿ. ಸೊ ನಿಮಗೆ ಇವಾಗ ಕಣ್ಮುಂದೆ, ನಿಮ್ಮ ಕಣ್ಮುಂದೆನೇ ತೋರಿಸಿದ್ದೀನಿ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ, ಮಿಸ್ ಮಾಡ್ಕೋಬೇಡಿ. ಈ ಟ್ರಿಕ್ಸು ತುಂಬಾ ಯೂಸ್ ಆಗುತ್ತೆ. ಸೊ ಅದರಲ್ಲೂ ಹೆಣ್ಮಕ್ಳಿಗಂತೂ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ ಗಾಯ್ಸ್ ಈ ವಿಡಿಯೋ. ಸೊ ಪ್ಲೀಸ್, ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys, thank you so much, love you all, take care. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.